ಸ್ನೇಹಿತರೆ, ಕೊಚ್ಚಿಯಲ್ಲಿ ಶಿಪ್ಗಳಿಂದ ಕಂಟೈನರೆಲ್ಲ ಯಾವ ಥರ ಪಾರ್ಸಲ್ ಹೋಗುತ್ತೆ, ಎಲ್ಲಿಂದ ಬಂದು ಲಾರಿ ಯಾವ ಥರ ಲೋಡ್ ಮಾಡ್ತಾರೆ ಅಂತ ನೋಡಿದ್ದೀರಾ? ಸೊ ಅದನ್ನು ತೋರಿಸ್ತೀನಿ ನೋಡ್ರಿ. ಈಗ ಕೊಚ್ಚಿ ಪೋರ್ಟಲ್ಲಿ ಕಂಟೈನರ್ಸ್ ಎಲ್ಲ ಪಾರ್ಸಲ್ ಶಿಪ್ಗಳಿಂದ ಯಾವ ಥರ ಶಿಫ್ಟ್ ಮಾಡ್ತಾರೆ ಅಂತ ನೋಡ್ರಿ. ಇದೆಲ್ಲ ಹಳೇ ಫಿಶಿಂಗ್ ಬೋಟ್ಸು ಎಲ್ಲ ತುಕ್ಕಿಡ್ದು ಸೈಡಲ್ಲಿ ನಿಂತ್ಕೊಂಡ್ಬಿಟ್ಟಿದ್ದಾವೆ. ಹಳೇ ಬೋಟ್ ಇದು. ಸೊ ಇಲ್ಲೇನು ಕಾಣ್ತಾ ಇದೆಯಾ, ಇದೆ ನೋಡಿ ದೊಡ್ಡ ಶಿಪ್ಪು. ಸೊ ಇದರಲ್ಲೇ ಕಂಟೈನರ್ ಎಲ್ಲ ಬರೋದು. ಈ ಥರ ಕಂಟೈನರ್ ಎಲ್ಲ ಬಂದು, ಸೊ ಲಾರಿ ಭಾಳ ದೂರ ಇದೆ, ಕಾಣುತ್ತೋ ಇಲ್ಲೋ ಗೊತ್ತಿಲ್ಲ. ಸೊ ಆ ಜಾಗದಲ್ಲಿ ಕಂಟೈನರ್ ಎಲ್ಲ ಟ್ರಕ್ ಎಲ್ಲ ಬರ್ತಾ ಇದಾವೆ ನೋಡ್ರಿ. ಆ ಟ್ರಕ್ಕಿಂದ ಕಂಟೈನರ್ನೆಲ್ಲ ಶಿಫ್ಟ್ ಮಾಡ್ತಾರೆ. ಸೊ ಇದೇ ದೊಡ್ಡ ship ಇದು, container ship. ಇದು ಕೊಚ್ಚಿನಲ್ಲಿ, ಫೋರ್ಟ್ ಕೊಚ್ಚಿಯಲ್ಲಿ ಈ ಥರ ಎಲ್ಲ ನೋಡೋಕೆ ಸಿಗುತ್ತೆ ನೀವು ಬಂದರೆ. ಸೊ ಮಿಸ್ ಮಾಡ್ಕೊಂಡಿರ ನೋಡ್ರಿ.